Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
ಮನುಷ್ಯರಿಗೆ ಬುದ್ಧಿ ಬರಲ್ಲ, ಈ ನಮ್ಮ ಭೂಮಿ ಇನ್ನೂ ಹೆಚ್ಚು ಕಾಲ ಉಳಿಯೋದಿಲ್ಲ ಅಂದಹಾಗೆ ಈ ರೀತಿ ಜಗತ್ತಿನಾದ್ಯಂತ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಒಂದ್ ಕಡೆ ಜಗತ್ತಿನಾದ್ಯಂತ ಯುದ್ಧಗಳು ಕ್ಷಣ ಕ್ಷಣಕ್ಕೆ ಹೆಚ್ಚಾಗ್ತಾ ಇವೆ, ಮತ್ತೊಂದ್ ಕಡೆ ವಿನಾಶಕಾರಿ ಬಾಂಬ್ಗಳನ್ನ ಅಂದ್ರೆ ಅಸ್ತ್ರಗಳನ್ನ ರೆಡಿ ಮಾಡ್ಕೊಂಡಿರುವಂತಹ ಮನುಷ್ಯ ಇದೀಗ ಅವುಗಳನ್ನ ಬಳಸಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾನೆ. ಹೀಗಿದ್ದಾಗಲೇ Israel ಹಾಗೆ Iran ಯುದ್ಧವು ಕೂಡ ದೊಡ್ಡ ತಲೆನೋವನ್ನ ತರಿಸಿದೆ. ಹಾಗಾದ್ರೆ Israel ಹಾಗೆ Iran ಯುದ್ಧದಲ್ಲಿ ರಷ್ಯಾ ಬೆಂಬಲ ಯಾರಿಗೆ? ಜಗತ್ತು ಹಿಂಸೆಯ ಕೂಪವಾಗ್ತಾ ಇದೆ. ಒಂದ್ ಕಡೆ ಬಡತನ ಹೆಚ್ಚಾಗ್ತಾ ಇದೆ, ಇನ್ನೊಂದ್ ಕಡೆ ನಿರುದ್ಯೋಗ ಆರ್ಭಟಿಸ್ತಾ ಇದೆ. ಹೀಗೆ ಪ್ರಪಂಚ ವಿನಾಶದ ಕಡೆಗೆ ಓಡೋಡಿ ಹೋಗ್ತಾ ಇದ್ದು ಭೂಮಿಯ ಮನುಷ್ಯ ಮಂಕಾಗಿ ಹೋಗ್ತಾ ಇದ್ದಾನೆ. ಇಂತಹ ಸಮಯದಲ್ಲೇ ಉಗುರಲಿ ಹೋಗುವ ವಿಚಾರಕ್ಕೆ Israel ಹಾಗೆ Iran ಮಚ್ಚು ತಗೊಂಡು ನಿಂತಿವೆ. ಇಬ್ರು ಕೂಡ ಘೋರ ಯುದ್ಧದ ಸನಿಹದಲ್ಲಿ ಚೀರಾಡ್ತಾ ಇದ್ದಾರೆ, ಆರ್ಭಟಿಸ್ತಾ ಇದ್ದಾರೆ. ಹೀಗಿದ್ರೂ ಕೂಡ Israel ಹಾಗೆ Iran ಮಧ್ಯೆ ಇನ್ನೂ ಕೂಡ ಸಂಪೂರ್ಣ ಪ್ರಮಾಣದ ಯುದ್ಧ ಆರಂಭವಾಗಿಲ್ಲ. ಅಕಸ್ಮಾತ್ Israel ಹಾಗೆ Iran ಸೇನೆ ನಡುವೆ ಯುದ್ಧ ಶುರುವಾದ್ರೆ ರಷ್ಯಾ ಯಾರ ಪರ ನಿಲ್ಬಹುದು ನೋಡೋಣ. ಪ್ರಪಂಚದ ಅತಿದೊಡ್ಡ ದೇಶ ರಷ್ಯಾ. ವಿಸ್ತೀರ್ಣದ ವಿಚಾರದಲ್ಲಿ ರಷ್ಯಾವನ್ನ ಮೀರಿಸುವಂತಹ ದೇಶ ಇನ್ನೊಂದಿಲ್ಲ. ಅದರಲ್ಲೂ ಕೂಡ ರಷ್ಯಾ ಜಾಗತಿಕ ಆರ್ಥಿಕತೆ ಮಾತ್ರವಲ್ಲ, ಸೇನೆ ವಿಚಾರಕ್ಕೆ ಬಂದರೂ ಕೂಡ ದೊಡ್ಡ ಪ್ರಭಾವವನ್ನು ಬೀರುವ ಶಕ್ತಿಯನ್ನು ಹೊಂದಿದೆ. ಹಾಗಾದ್ರೆ ರಷ್ಯಾ ಸೇನೆ ಈಗ Iran ದೇಶಕ್ಕೆ ಬೆಂಬಲವನ್ನ ಕೊಡುತ್ತಾ ಅಥವಾ Israel ದೇಶದ ಪರವಾಗಿ ನಿಲ್ಲುತ್ತಾ? ಎರಡೂ ನಿರ್ಧಾರವನ್ನ ಕೈಬಿಟ್ಟು ಯುದ್ಧವನ್ನು ನಿಲ್ಲಿಸಲಿಕ್ಕೆ ಮುಂದಾಗುತ್ತಾ ರಷ್ಯಾ? ಏನ್ ಮಾಡ್ತಾರೆ ವ್ಲಾಡಿಮಿರ್ ಪುಟಿನ್? ರಷ್ಯಾ ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಆಗಬಹುದು ಎಂಬ ಮಾತು ಚಾಲ್ತಿಯಲ್ಲಿದೆ. ಯಾಕಂತಂದ್ರೆ ರಷ್ಯಾ ಕೆಪಾಸಿಟಿ ಆ ರೇಂಜ್ಗೆ ಇದ್ದು ಅಮೆರಿಕದ ವಿರುದ್ಧವಾಗಿ ಈಗಾಗಲೇ ರಷ್ಯಾ ದೊಡ್ಡ ಸಂಘಟನೆಯನ್ನ ಕಟ್ಟಿಕೊಳ್ತಾ ಇದೆ. ಅಮೆರಿಕ ವಿರುದ್ಧ ತಿರುಗಿ ಬಿದ್ದಂತಹ ದೇಶಗಳು ರಷ್ಯಾ ಸೇನೆ ಬೆಂಬಲಕ್ಕೆ ನಿಲ್ತಾ ಇವೆ. ಪರಿಸ್ಥಿತಿ ಹೀಗಿದ್ದಾಗಲೇ Israel ಹಾಗೆ Iran ಯುದ್ಧದಲ್ಲಿ ರಷ್ಯಾದ ನಡೆ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಆದ್ರೆ ಅಸಲಿ ಮ್ಯಾಟರ್ ಏನಪ್ಪಾ ಅಂತ ಅಂದ್ರೆ ರಷ್ಯಾ ಈಗ Israel ಹಾಗೆ Iran ಎರಡೂ ದೇಶಗಳ ಜೊತೆಗೂ ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ Israel ಹಾಗೆ Iran ಯುದ್ಧದಲ್ಲಿ ರಷ್ಯಾ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಆದರೆ ಯುದ್ಧ ನಡೆಸುವಂತಹ ವಿಚಾರದಲ್ಲಿ ಅಲ್ಲ, ಯುದ್ಧ ನಿಲ್ಲಿಸುವಂತಹ ವಿಚಾರದಲ್ಲಿ. ಒಂದು ವರ್ಷದ ಹಿಂದೆ ಹಮಾಸ್ ಹಾಗೆ Israel ಯುದ್ಧ ಶುರುವಾಗಿದ್ದ ಸಮಯದಲ್ಲಿ ಖುದ್ದು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ Israel ಜೊತೆಗೆ ಚರ್ಚೆ ಮಾಡಿ ಧೈರ್ಯವನ್ನು ತುಂಬಿದ್ರು. ಹಾಗೆ Iran ಜೊತೆಗೂ ಕೂಡ ಪುಟಿನ್ ಬಾಂಧವ್ಯ ಚೆನ್ನಾಗಿರೋದು ಕುತೂಹಲ ಹೆಚ್ಚು ಮಾಡಿದೆ. ರಷ್ಯಾ ಈಗ Israel ಹಾಗೆ Iran ನಡುವೆ ಸಂಧಾನ ನಡೆಸುವಂತಹ ಸಾಧ್ಯತೆ ಕೂಡ ಇದೆ.
ಇನ್ನು ಸ್ನೇಹಿತರೆ, Iran ಹಾಗೆ Israel ಜಗಳ ಸೈಲೆಂಟ್ ಆಗುತ್ತೆ ಆಗುತ್ತೆ ನಿಂತೇ ಬಿಡುತ್ತೆ ಅಂತ ಅನ್ನೋಷ್ಟರೊಳಗೆ ಅದು ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಈಗ ಕಿರಿಕ್ ಶುರುವಾಗಲಿಕ್ಕೆ ಕಾರಣವಾಗಿದ್ದು ಅಂದರೆ ಈಗ ಮತ್ತೊಮ್ಮೆ ಈ ಕೋಪ ಅಥವಾ ಪ್ರತಿಕಾರದ ದಾಹ ಇನ್ನಷ್ಟು ಹೆಚ್ಚಾಗಲಿಕ್ಕೆ ಕಾರಣವಾಗಿದ್ದೇನು ಅಂತ ಅಂದರೆ Iran ಸರ್ವೋಚ್ಚ ನಾಯಕನ ಹೇಳಿಕೆ. ಕಳೆದ ಕೆಲವು ದಿನಗಳಿಂದ ನಡೀತಾ ಇರುವಂತಹ ಈ ತಿಕ್ಕಾಟ ಇನ್ನೇನು ಕಡಿಮೆ ಆಗುತ್ತೆ, ಸೈಲೆಂಟ್ ಆಗುತ್ತೆ ಗುರು ಅಂತ ಅಂದ್ಕೊಳ್ಳುವಂತಹ ಸಮಯದಲ್ಲೇ ಇರಾನ್ನ ಸುಪ್ರೀಂ ಲೀಡರ್ ನೀಡಿರುವಂತಹ ಹೇಳಿಕೆ ಬೆಂಕಿ ಹೊತ್ತಿಸಿದೆ. ಹಾಗಾದ್ರೆ ಏನದು ಆ ಹೇಳಿಕೆ? ಹೀಗೆ ಒಂದು ಹೇಳಿಕೆ ಹೇಗೆಲ್ಲ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ ನೋಡೋಣ. ಮಧ್ಯಪ್ರಾಚ್ಯ ದೇಶಗಳ ನಡುವೆ ದ್ವೇಷದ ಬೆಂಕಿ ಹೆಚ್ಚಾಗಿದ್ದು ಕಿತ್ತಾಟ ಕೂಡ ಜೋರಾಗಿದೆ. Israel ಒಂದು ಬಾರಿ ಶತ್ರುಗಳ ಮೇಲೆ ಸೇಡಿಗೆ ಬಿತ್ತು ಅಂತ ಅಂದ್ರೆ ಸೇಡಿಗೆ ಸೇಡು ಗ್ಯಾರಂಟಿ. ಈ ಕಾರಣಕ್ಕೆ ಇದೀಗ ಮಧ್ಯಪ್ರಾಚ್ಯ ಭಾಗದಲ್ಲಿ ದೊಡ್ಡ ಯುದ್ಧ ಆರಂಭವಾಗಿದೆ. ಒಂದ್ ಕಡೆ Israel ವಿರುದ್ಧ ಲೆಬನಾನ್, Iran, ಸಿರಿಯಾ ಒಟ್ಟಾಗಿ ದಾಳಿ ಮಾಡಲು ಸಜ್ಜಾಗಿದೆ. ಈ ಸಮಯದಲ್ಲೇ Iran ನೇರವಾಗಿ Israel ವಿರುದ್ಧ ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿದೆ. ಹಾಗೆ ಮತ್ತಷ್ಟು ಘೋರ ದಾಳಿಯ ಬಗ್ಗೆ ಎಚ್ಚರಿಕೆ ನೀಡ್ತಾ ಇದೆ Iran. ಇಂತಹ ಸಮಯದಲ್ಲೇ ಪ್ರತಿಕ್ರಿಯೆ ನೀಡಿರುವಂತಹ Iran ಸರ್ವೋಚ್ಚ ನಾಯಕ ಅಯೋತೊಲ್ಲಾ ಅಲಿ ಖಮೇನಿ ಮತ್ತೊಮ್ಮೆ Israel ಸೇನೆಯನ್ನ ಕೆಣಕಿದ್ದಾರೆ. ಅಂದಹಾಗೆ ಈಗ Israel ಬಗ್ಗೆ ಮಾತನಾಡಿರುವಂತಹ Iran ಸರ್ವೋಚ್ಚ ನಾಯಕ ಅಯೋತೊಲ್ಲಾ ಅಲಿ ಖಮೇನಿ Israel ವಿರುದ್ಧವೇ ಹಮಾಸ್ ಕಳೆದ ವರ್ಷ ನಡೆಸಿದ್ದಂತಹ ದಾಳಿಯನ್ನ ಇದೀಗ ಸಮರ್ಥಿಸಿಕೊಂಡು Israel ನಾಯಕತ್ವವನ್ನ ಕೆಣಕಿದ್ದಾರೆ. ಅಲ್ಲದೆ ಹಮಾಸ್ ನಡೆಸಿರುವಂತಹ ದಾಳಿಯನ್ನ ಈಗ ತಾರ್ಕಿಕ ಹಾಗೆ ಕಾನೂನಾತ್ಮಕ ಅಂತ ಹೇಳುವ ಮೂಲಕ Iran ಸರ್ವೋಚ್ಚ ನಾಯಕ ಅಯೋತೊಲ್ಲಾ ಅಲಿ ಖಮೇನಿ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದ್ದಾರೆ. Iran ರಾಜಧಾನಿ ಟೆಹ್ರಾನ್ನಲ್ಲಿ ಮೊನ್ನೆ ಪ್ರಾರ್ಥನೆಯ ವೇಳೆ ಅಯೋತೊಲ್ಲಾ ಅಲಿ ಖಮೇನಿ ನೇತೃತ್ವವನ್ನು ವಹಿಸಿ ಮಾತನಾಡಿದರು. ಮಧ್ಯಪ್ರಾಚ್ಯದಲ್ಲಿ ಮೊದಲು ಹೀಗೆ ಬೆಂಕಿ ಹೊತ್ಕೊಂಡಿದ್ದು. ಇನ್ನು Iran ರಾಜಧಾನಿ ಟೆಹ್ರಾನ್ನಲ್ಲಿ ಶುಕ್ರವಾರದ ಪ್ರಾರ್ಥನೆಯ ವೇಳೆ ಅಯೋತೊಲ್ಲಾ ಅಲಿ ಖಮೇನಿ ನೇತೃತ್ವವನ್ನು ವಹಿಸಿ ಮಾತನಾಡಿದರು. ಆ ಸಂದರ್ಭದಲ್ಲಿ ಇಸ್ರೇಲನ್ನ ಕೆಣಕುವಂತಹ ಮಾತಾಡಿದ್ದು, ಇಸ್ರೇಲನ್ನ ಭೂಪಟದಿಂದ ಅಳಿಸಿ ಹಾಕುವ ಮಾತುಗಳನ್ನು ಕೂಡ ಆಡಿದ್ದಾರೆ. ಇದಕ್ಕೆ Israel ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅಥವಾ Israel ಎಷ್ಟು ತೀವ್ರವಾಗಿ ದಾಳಿಯನ್ನ ಮಾಡುತ್ತೆ ಅನ್ನೋದು ಕೂಡ ಇದೀಗ ಎಲ್ಲರಲ್ಲೂ ಮೂಡಿರುವಂತಹ ಪ್ರಶ್ನೆ. ಯುದ್ಧ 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 ಹೀಗೆ ಜಗತ್ತಿನ ಯಾವ ಮೂಲೆಯಲ್ಲಿ ಕೇಳಿದ್ರೂ ಕೂಡ ಇದೀಗ ಬರೀ ಯುದ್ಧದ ಮಾತೆ ಕಿವಿಗೆ ಬೀಳ್ತಾ ಇದೆ. Iran, ಲೆಬನಾನ್, ಸಿರಿಯಾ ವಿರುದ್ಧ ಈಗ Israel ಯುದ್ಧವನ್ನ ಮಾಡ್ತಾ ಇದೆ. ಇನ್ನೊಂದ್ ಕಡೆ ರಷ್ಯಾ ಹಾಗೆ ಯುಕ್ರೇನ್ ಜಂಗಿ ಕುಸ್ತಿಯನ್ನ ಶುರು ಮಾಡಿ ಮುಂದಿನ ಫೆಬ್ರವರಿಗೆ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷ ಶುರುವಾಗುತ್ತೆ. ಹೀಗಿದ್ದಾಗಲೇ ನಾನು ಯಾಕೆ ಸುಮ್ಮನೆ ಇರಲಿ ಅಂತ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕೂಡ ಗುಡುಗಿದ್ದಾನೆ. ಮೂರನೇ ಮಹಾಯುದ್ಧ ನಡೆಸಲಿಕ್ಕೆ ಬಹುಶಃ ಮನುಷ್ಯರು ತುದಿಗಾಲಲ್ಲಿ ನಿಂತಿರುವ ರೀತಿ ಕಾಣ್ತಾ ಇದೆ. ಯಾಕಂತಂದ್ರೆ ಎಲ್ಲಿ ನೋಡಿದ್ರೂ ಕೂಡ ಬರೀ ಯುದ್ಧ ಹಾಗೆ ಹಿಂಸೆ ಬಗ್ಗೆ ಚರ್ಚೆಗಳು ಈಗ ನಡೀತಾ ಇವೆ. ಇದು ಒಂದು ರೀತಿ ಯುದ್ಧದ ನಾಡಾಗಿ ಪರಿವರ್ತನೆ ಆಗ್ತಾ ಇದ್ದು, ಮನುಷ್ಯ ಮಾಡ್ತಾ ಇರುವ ಪಾಪ ಇದೀಗ ಭೂಮಿಯನ್ನೇ ಬಲಿ ತೆಗೆದುಕೊಳ್ಳಲು ಸಜ್ಜಾಗ್ತಾ ಇದೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದೇ ಸಮಯದಲ್ಲಿ ನಾನು ಯಾಕೆ ಸುಮ್ಮನೆ ಇರಲಿ ಅಂತಾನೆ ಕಿರಿಕ್ ಶುರು ಮಾಡಿದ್ದಾನೆ ಆಧುನಿಕ ಜಗತ್ತಿನ ಪಾಲಿಗೆ ಯಮರಾಜ Kim Jong Un. Kim Jong Un ಹೆಸರು ಕೇಳಿದ್ರೆ ಸಾಕು ಜನರು ನಗ್ತಾರೆ. ಅದರಲ್ಲೂ ಕೂಡ ಟ್ರೋಲ್ ಮಾಡುವ ಜನರಿಗೆ ಕಿಮ್ ಜಾಂಗ್ ಉನ್ ಒಂದು ರೀತಿ ಸಖತ್ ಸಬ್ಜೆಕ್ಟ್ ಕಮ್ ಮೆಟೀರಿಯಲ್. ಇಂತಹ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಇದೀಗ ಪರಮಾಣು ಯುದ್ಧದ ಬಗ್ಗೆ ಮಾತನಾಡ್ತಾ ಇದ್ದಾನೆ. ಅದರಲ್ಲೂ ಕೂಡ Iran, ಲೆಬನಾನ್, ಸಿರಿಯಾ ವಿರುದ್ಧ Israel ಯುದ್ಧ ಮಾಡ್ತಾ ಇರುವಾಗ ಇನ್ನೊಂದ್ ಕಡೆ ರಷ್ಯಾ, ಯುಕ್ರೇನ್ ಕಾಳಗ ನಡೆಯುವಂತಹ ಸಮಯದಲ್ಲೇ ಈ ಸರ್ವಾಧಿಕಾರಿ ಕಿಮ್ ಅಣ್ಣ ಅಲಿಯಾಸ್ ಕಿಮ್ ಜಾಂಗ್ ಉನ್ ಕೂಡ ಯುದ್ಧಕ್ಕೆ ಸಿದ್ಧವಾಗಿದ್ದಾನೆ. ಹೌದು, ಉತ್ತರ ಕೊರಿಯಾದ ಅತಿದೊಡ್ಡ ಶತ್ರು ದಕ್ಷಿಣ ಕೊರಿಯಾ ವಿರುದ್ಧ ಕಿಮ್ ಜಾಂಗ್ ಉನ್ ಈಗ ಕೆಂಡ ಕಾರಿದ್ದಾನೆ. ಉತ್ತರ ಕೊರಿಯಾ ತಂಟೆಗೆ ಬಂದು ಕೆಣಕಿದ್ರೆ ನಾವು ಯಾವ ಮುಲಾಜು ಕೂಡ ನೋಡದೆ ಪರಮಾಣು ಅಸ್ತ್ರಗಳನ್ನ ಬಳಸ್ತೇವೆ ಅಂತ ಅಂದಿದ್ದಾನೆ ಕಿಮ್ ಜಾಂಗ್ ಉನ್. ಅಂದ್ರೆ ದಕ್ಷಿಣ ಕೊರಿಯಾ ಮೇಲೆ ಅಣುಬಾಂಬ್ ಹಾಕಿ ಸಂಪೂರ್ಣ ನಾಶ ಮಾಡಿ ಬಿಸಾಡ್ತೇವೆ ಅಂತ ಗುಡುಗಿದ್ದಾನೆ ಕ್ರೂರ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್. ಈಗ ಇದೇ ವಿಚಾರ ದೊಡ್ಡ ಚರ್ಚೆಗೆ ಕಾರಣವಾಗಿದ್ದು ಮತ್ತೊಂದು ಆತಂಕದ ಮೋಡ ಆವರಿಸಿದೆ. ಇನ್ನು ಉತ್ತರ ಕೊರಿಯಾ ಹಾಗೆ ದಕ್ಷಿಣ ಕೊರಿಯಾ ಆಗಾಗ ಹಾವು ಹಾಗೆ ಮುಂಗುಸು ರೀತಿ ಕಿತ್ತಾಡ್ತಲೇ ಇರ್ತವೆ. ಆದರೆ ಇದೀಗ ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ನೀಡಿದ ಹೇಳಿಕೆ ಹೊಸ ಆತಂಕ ಹುಟ್ಟುಹಾಕಿದೆ. ಉತ್ತರ ಕೊರಿಯಾ ಹಾಗೆ ದಕ್ಷಿಣ ಕೊರಿಯಾ ಎರಡೂ ದೇಶಗಳು ನಿರಂತರವಾಗಿ ಕ್ಷಿಪಣಿ ಪರೀಕ್ಷೆ ನಡೆಸ್ತಾ ಇದ್ದು, ತನ್ನ ಭೂಪ್ರದೇಶವನ್ನು ವಿಸ್ತರಿಸಲಿಕ್ಕೆ ದಕ್ಷಿಣ ಕೊರಿಯಾ ಯತ್ನಿಸ್ತಾ ಇದೆ ಅಂತ ಆರೋಪಿಸಿರುವ ಕಿಮ್ ಇದೀಗ ಅಣುಬಾಂಬ್ ದಾಳಿ ಎಚ್ಚರಿಕೆ ನೀಡಿದ್ದಾನೆ. ಅಲ್ಲದೆ ಭೂಪಟದಲ್ಲಿ ದಕ್ಷಿಣ ಕೊರಿಯಾ ಇಲ್ಲದಂತೆ ಮಾಡಿ ಹಾಕ್ತೇನೆ ಅಂತ ಅಂದಿದ್ದಾನೆ Kim Jong Un.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.